ಬಂದ್ಬಿಟ್ಟು ಪಿಕ್ಚರ್ ನೋಡ್ಲಿ, ತುಂಬಾ ಚೆನ್ನಾಗಿ ಒಳ್ಳೆ ಕಂಟೆಂಟ್ನ ಕೊಟ್ಟಿದ್ದಾರೆ. ಆಮೇಲೆ ನಾನು ಫಿಲಮ್ ಬಗ್ಗೆ ಹೊಗಳ್ತಾ ಇತ್ತು ಅಂತಂದ್ರೆ ಅದಕ್ಕೂ ಮತ್ತೆ ಏನೋ ಬಕೆಟ್ ಹಿಡಿತಾ ಇದ್ದಾನೆ ಅಲ್ಲ, ನಾ ಡ್ರಗ್ಸ್ ಒಂದು ವಿಷಯ ಇದ್ದಿದ್ದಕ್ಕೆ ಇವತ್ತಿನ ನಮ್ಮ ಕನ್ನಡ ಇಂಡಸ್ಟ್ರಿ ಎಷ್ಟು ಓಪನ್ ಅಪ್ ಆಗ್ತಾ ಇದೆ ಅಂದ್ರೆ, ಸಮಾಜದಲ್ಲಿ ಏನ್ ಆಗ್ತಾ ಇದೆ ಅದನ್ನ ತುಂಬಾ ಓಪನ್ ಅಪ್ ಆಗಿ ಅದನ್ನ ಇವತ್ತು ತೋರಿಸೋ ಒಂದು ಡೈರೆಕ್ಟರ್ಗಳು ಬರ್ತಾ ಇದ್ದಾರೆ. ಅದು ಮೈನ್ ಖುಷಿ ಅಂದ್ರೆ ಅದೇ ಅದೇ ಮೈನ್ ಖುಷಿ ಏನು ಅಂತಂದ್ರೆ, ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಡೈರೆಕ್ಟರ್ಗಳು ಒಂದು ಸಮಾಜದಲ್ಲಿ ನಡೆಯೋ ಪ್ರತಿಯೊಂದು ವಿಷಯನ ಓಪನ್ ಅಪ್ ಆಗಿ ತೋರಿಸ್ತಾ ಇದ್ದಾರೆ. ಒಂದು ಕಾಲ ಇತ್ತು, ಇಲ್ಲ ಹಿಂಗಾಗುತ್ತೆ, ಹಿಂಗ್ ತೋರಿಸಿದ್ರೆ ಅದು ಇದು ರಿಯಲ್ ಆಗಿ ನಡೀತಾ ಇದೆಯಲ್ವಾ, ಅದಕ್ಕೋಸ್ಕರ ತಾನೇ ಅವ್ರು ತೋರಿಸ್ತಾ ಇರೋದು. ನಾನು ಹೇಳ್ತಾ ಇರೋದು ಅದೇ ಅದೇ ಒಂದು ರೀಸನ್ಗೋಸ್ಕರ ಈ ಫಿಲಮು ತುಂಬಾ ಹಂಡ್ರೆಡ್ಗೆ ಒಂದು ನೈಂಟಿ ಫೈವ್ ಪರ್ಸೆಂಟ್ ಅಂತ ಪಕ್ಕಾ ಕೊಡ್ಬೋದು. ಕನ್ನಡಿಗರು ಸ್ವಲ್ಪ ಆ, ಏನು ಇರುಸು ಮುರುಸು ಅನ್ನೋದೆಲ್ಲ ಬಿಟ್ಬಿಟ್ಟು ಬಂದ್ಬಿಟ್ಟು ಮೂವಿ ನೋಡಿ ಅಂತ ನಾನು ಹೇಳ್ತೀನಿ.
Diganth ಅಣ್ಣ ಅವರು ತುಂಬ ಈ ಹೊಸ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ತುಂಬ ಇವಾಗ ಈ ಕ್ಲೈಮೇಟ್ಸಲ್ಲಿ ತುಂಬ ತಲೆ ಕೆಟ್ಟೋಗಿದೆ ನನಗೆ, ಏ ಹೆಂಗೆ ಅಂತ.
ಕಾಮಿಡಿ ಕಾಮಿಡಿ ಕೂಡ ಚೆನ್ನಾಗಿದೆ, ಸೂಪರ್ ಚೆನ್ನಾಗಿದೆ. ಟೈಮ್ ಟು ಟೈಮ್ ಎಲ್ಲ ಕರೆಕ್ಟಾಗಿದೆ, ಪಕ್ಕಾ ಇದೆ. Thank you.
Comedy ಚೆನ್ನಾಗಿತ್ತು.
ಹೇಗಿದೆ ಸಿನಿಮಾ? ಹೇಗಿದೆ?
ಕಾಮಿಡಿ ಚೆನ್ನಾಗಿತ್ತು, ಮೈಂಡ್ ಫ್ರೆಶ್ ಅನ್ನಿಸ್ತು. ಆಮೇಲೆ ಅವರು ಇಮ್ಯಾಜಿನ್ ಹೋಗ್ತಾರಲ್ಲ, ಅದೆಲ್ಲ ಸೀನ್ ಚೆನ್ನಾಗಿತ್ತು. ಲಾಸ್ಟ್ ಸೀನ್ ಅಂತೂ ತುಂಬ ಚೆನ್ನಾಗಿತ್ತು.
ಪೈಸಾ ವಸೂಲ್ ಅಂತೀರಾ?
ಹಾಂ, ಸ್ವಲ್ಪ ಏನು ತೊಂದರೆ ಇಲ್ಲ.
ಆ್ಯಕ್ಟಿಂಗ್ ಎಲ್ಲ ಎಲ್ಲರದ್ದು ಚೆನ್ನಾಗಿದೆ. ಆ, ದಿಗ್ Diganth ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಯಾರು ಆಕ್ಟಿಂಗ್ ಬೆಸ್ಟ್ ಅಂತ ಅನಿಸ್ತು?
ಆ?
ಯಾರು ಆಕ್ಟಿಂಗ್ ಬೆಸ್ಟ್ ಅಂತ?
ಅನಿರುದ್ಧ್ ಅನಿರುದ್ಧ್ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಕಾಮಿಡಿ ಇನ್ನ ಇರಬೇಕು ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ.
ಇಲ್ಲ ಇಲ್ಲ, ಕಾಮಿಡಿ ಸಾಕು. ಫಸ್ಟ್ ಹಾಫ್ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಸ್ವಲ್ಪ ಡ್ರ್ಯಾಗ್ ಆಗಿದೆ ಅಂತ ಅನಿಸ್ತು.
ಎಷ್ಟು ರೇಟಿಂಗ್ ಕೊಡ್ಬೋದು ಓವರ್ ಆಲ್?
ಫೈವ್ ಮೇಲೆ ಫೈವ್ಗೆ ತ್ರೀ.
ಮತ್ತೆ ಲಾಸ್ಟ್ ಸೀನ್ ಮಾತ್ರ ಸೂಪರ್ ಆಗಿದೆ.
ಅಷ್ಟೊಂದು ಜನ ಆಕ್ಟರ್ಸ್ ಇದ್ದಾರೆ, ಯಾರು ಆಕ್ಟಿಂಗ್ ತುಂಬಾ ಬೆಸ್ಟ್ ಅಂತ ಅನಿಸ್ತು?
ನಮಗೆ ಹೀರೋ ಮತ್ತೆ ಹೀರೋಯಿನ್ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು.
Diganth.
ಹಾ, Diganth ಅವರು.
ರಾಮ್ಕುಮಾರ್ ಅವ್ರ ಮಗಳು ಆಕ್ಟ್ ಮಾಡಿದ್ದಾರೆ, ಅವ್ರು ಯಾಕೆ ಹೇಗೆ ಆಕ್ಟ್ ಮಾಡಿದ್ದಾರೆ?
ಹಾ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಏನ್ ರೇಟಿಂಗ್ ಕೊಡ್ತೀರಾ?
ಆ ರೇಟಿಂಗ್ಸ್ ಟೆನ್ಗೆ ಟೆನ್.
ರೇಟಿಂಗ್ ಏನ್? ಟೆನ್ಗೆ ಟೆನ್. ಪೈಸಾ ವಸೂಲ್ ಅಂತೀರಾ? ಪೈಸಾ ವಸೂಲಾ?
ಹಾ, ತುಂಬಾ ಚೆನ್ನಾಗಿತ್ತು. ಫ್ಯಾಮಿಲಿ ಮೆಂಬರ್ಸ್ ಕುತ್ಕೊಂಡು ನೋಡ್ಬೋದು.